ರೈತ ಬಾಂಧವರಿಗೆ ನಮಸ್ಕಾರ. ನೀವು ನೋಡ್ತಿದ್ದೀರಾ ಟ್ರ್ಯಾಕ್ಟರ್ ಗುರು ಕನ್ನಡ ಯೂಟ್ಯೂಬ್ ಚಾನಲ್. ಏನು ಇವತ್ತು ಟ್ರ್ಯಾಕ್ಟರ್ ತೋರಿಸ್ದಲ್ಲೇ ರೋಡ್ ತೋರಿಸ್ತೇನೆ ಅಂತ ಅನ್ಕೋಬೇಡಿ. ಇವತ್ತು ಒಂದು ಖುಷಿ ವಿಚಾರನೂ ಇದೆ, ದುಃಖದ ವಿಚಾರನೂ ಇದೆ. ಇದನ್ನು ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಬನ್ನಿ, ನಾವು ಇಂದು Mahindra Jivo two four five D I four wheel drive mini tractor ಬಗ್ಗೆ ನೋಡೋಣ. ಈ ಟ್ರ್ಯಾಕ್ಟರ್ ಕಂಪನಿಯು ಸಾವಿರದ ಒಂಬೈನೂರ ಅರವತ್ತ್ಮೂರರಿಂದ ಟ್ರ್ಯಾಕ್ಟರ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದ್ದಾರೆ. ಐವತ್ತಕ್ಕೂ ಅಧಿಕ ದೇಶಗಳಲ್ಲಿ ಟ್ರ್ಯಾಕ್ಟರ್ನ ಸೇಲ್ ಮಾಡ್ತಿದ್ದಾರೆ. ಈಗ world number one tractor company ಕೂಡ ಆಗಿದೆ. ಬನ್ನಿ, ಈ ಟ್ರ್ಯಾಕ್ಟರ್ನ ಇಂಜಿನ್ ಬಗ್ಗೆ ನೋಡೋದಾದ್ರೆ ಇದು ಎರಡು ಸಿಲಿಂಡರ್ ಇಪ್ಪತ್ನಾಲ್ಕು ಎಚ್ ಪಿ ಮತ್ತೆ ಸಾವಿರದ ಮುನ್ನೂರ ಅರವತ್ತಾರು ಸಿ ಸಿಯ ಡಿ ಐ ಇಂಜಿನ್ನ ಕೊಟ್ಟಿದ್ದಾರೆ. ಡೀಸೆಲ್ ಪಂಪ್ ಬಗ್ಗೆ ನೋಡೋದಾದ್ರೆ ಇನ್ಲೈನ್ ಡೀಸೆಲ್ ಪಂಪ್ ಅನ್ನ ಕೊಟ್ಟಿದ್ದಾರೆ. ಈ ಟ್ರ್ಯಾಕ್ಟರ್ ಅಲ್ಲಿ ಡ್ರೈ ಏರ್ ಫಿಲ್ಟರ್ ಅನ್ನ ಕೊಟ್ಟಿದ್ದಾರೆ. ಅದರಿಂದ ಈಸಿಯಾಗಿ ಡಸ್ಟ್ನ ಕ್ಲೀನ್ ಮಾಡ್ಕೋಬಹುದು. ಈ ಟ್ರ್ಯಾಕ್ಟರ್ ವಾಟರ್ ಕೂಲ್ಡ್ ಇಂಜಿನ್ ಆಗಿರೋದ್ರಿಂದ ಒಳ್ಳೆ ರೇಡಿಯೇಟರ್ ಅನ್ನ ಕೊಟ್ಟಿದ್ದಾರೆ. ಈ ಟ್ರ್ಯಾಕ್ಟರ್ನ ಡೀಸೆಲ್ ಟ್ಯಾಂಕ್ ಕೆಪಾಸಿಟಿ ಬಗ್ಗೆ ನೋಡೋದಾದ್ರೆ ಈ ಟ್ರ್ಯಾಕ್ಟರ್ ಇಪ್ಪತ್ತ್ ಮೂರು ಲೀಟರ್ ಡೀಸೆಲ್ ಹಿಡಿಸುತ್ತೆ. ಬನ್ನಿ, ಇದರ ಸ್ಟೇರಿಂಗ್ ಬಗ್ಗೆ ನೋಡೋದಾದ್ರೆ ಇದರಲ್ಲಿ ಡ್ಯುಯಲ್ ಆಕ್ಟಿಂಗ್ ಪವರ್ ಸ್ಟೇರಿಂಗ್ ಅನ್ನ ಕೊಟ್ಟಿದ್ದಾರೆ. ನೀವು ಹಾಗಾಗಿ ಈಸಿಯಾಗಿ ನೀವು ತೋಟಗಳಲ್ಲಿ ಸ್ಟೇರಿಂಗ್ ವೀಲ್ನ ತಿರುಗಿಸ್ಬೋದು. ಇದರ ಫ್ರಂಟ್ ಆಕ್ಸೆಲ್ ಬಗ್ಗೆ ನೋಡೋದಾದ್ರೆ ಬೆವೆಲ್ ಗೇರ್ ಟೆಕ್ ಆಕ್ಸೆಲ್ನ ಕೊಟ್ಟಿದ್ದಾರೆ. ಅದರಿಂದ ಆಯಿಲ್ ಲೀಕೇಜ್ ಸಮಸ್ಯೆ ಕಡಿಮೆ ಇರುತ್ತೆ. ಬನ್ನಿ, ಈ ಟ್ರ್ಯಾಕ್ಟರ್ನ ಗೇರ್ ಬಾಕ್ಸ್ ಬಗ್ಗೆ ನೋಡೋದಾದ್ರೆ ಇದರಲ್ಲಿ ಸ್ಲೈಡಿಂಗ್ ಮೆಶ್ ಗೇರ್ ಬಾಕ್ಸ್ನ ಕೊಟ್ಟಿದ್ದಾರೆ. ನೀವು ರೈಟ್ ಸೈಡ್ ಅಲ್ಲಿ ನೋಡೋದಾದ್ರೆ ಹೈ, ಲೋ ಮತ್ತೆ ರಿವರ್ಸ್ ಗೇರ್ ಇದೆ. ಮತ್ತೆ ನೀವು ಲೆಫ್ಟ್ ಸೈಡ್ ಅಲ್ಲಿ ನೋಡೋದಾದ್ರೆ one two three four gears ಕೊಟ್ಟಿದ್ದಾರೆ. ಆದ್ರಿಂದ ಎಂಟು ತರ ಸ್ಪೀಡಲ್ಲಿ ನೀವು ಮುಂದಕ್ಕೆ ಮತ್ತೆ ನಾಲ್ಕು ತರ ಸ್ಪೀಡಲ್ಲಿ ನೀವು ಹಿಂದಕ್ಕೆ ಹೋಗ್ಬೋದು. ಬನ್ನಿ, ಈ ಟ್ರ್ಯಾಕ್ಟರ್ನ ಹೈಡ್ರೋಲಿಕ್ಸ್ ಬಗ್ಗೆ ನೋಡೋದಾದ್ರೆ ಎರಡು ಪಾಯಿಂಟ್ ಲಿಂಕೇಜ್ ಇರುವ ಹೈಡ್ರೋಲಿಕ್ಸ್ನ ಕೊಟ್ಟಿದ್ದಾರೆ. ಇದು ಏಳ್ನೂರ ಐವತ್ತು ಕೆ ಜಿ ಭಾರವನ್ನ ಎತ್ತುತ್ತೆ. ಬನ್ನಿ, ಈ ಟ್ರ್ಯಾಕ್ಟರ್ನ ಪಿ ಟಿ ಒ ಬಗ್ಗೆ ನೋಡೋದಾದ್ರೆ ಇಪ್ಪತ್ತೆರಡು ಎಚ್ ಪಿಯ ಪಿ ಟಿ ಒನ ಕೊಟ್ಟಿದ್ದಾರೆ. ಇದು ಐನೂರ ನಲವತ್ತು ಮತ್ತೆ ಐನೂರ ನಲವತ್ತು ಎಕನಮಿಯಲ್ಲಿ ಕೆಲಸ ಮಾಡುತ್ತೆ. ನಿಮ್ಮ ಅವಶ್ಯಕತೆಯ ಅನುಗುಣವಾಗಿ ನೀವು ಈ ಪಿ ಟಿ ಒಗಳನ್ನ ಬಳಸ್ಬೋದು. ಬನ್ನಿ, ಈ ಟ್ರ್ಯಾಕ್ಟರ್ನ ಟೈರ್ಸ್ ಬಗ್ಗೆ ನೋಡೋದಾದ್ರೆ ಮುಂದೆ ಆರು ಇಂಚು ಅಗಲ, ಹದಿನಾಲ್ಕು ಇಂಚು ಡಯಾಮೀಟರ್ ಮತ್ತೆ ಹಿಂದೆ ಎಂಟು ಪಾಯಿಂಟ್ ಮೂರು ಇಂಚು ಅಗಲ, ಇಪ್ಪತ್ನಾಲ್ಕು ಇಂಚು ಡಯಾಮೀಟರ್ ಇರುವ ಟೈರ್ ಅನ್ನ ಕೊಟ್ಟಿದ್ದಾರೆ. ಈ ಟ್ರ್ಯಾಕ್ಟರ್ ಅಲ್ಲಿ ಡಿಫ್ರೆನ್ಷಿಯಲ್ ಲಾಕ್ನ ಕೊಟ್ಟಿದ್ದಾರೆ. ಕೆಸರಲ್ಲಿ ಏನಾದ್ರು ಸಿಕ್ಕಾಕೊಂಡಾಗ ಇದು ಯೂಸ್ ಆಗುತ್ತೆ. ಈ ಟ್ರ್ಯಾಕ್ಟರ್ ಫೋರ್ ವೀಲ್ ಡ್ರೈವ್ ಆಗಿರೋದ್ರಿಂದ ಫೋರ್ ವೀಲ್ನ ಎಂಗೇಜ್ ಮಾಡಕ್ಕೆ ಮತ್ತೆ ಡಿಸ್ಎಂಗೇಜ್ ಮಾಡಕ್ಕೆ ಕೂಡ ಲಿವರ್ನ ಕೊಟ್ಟಿದ್ದಾರೆ.
ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಟ್ರ್ಯಾಕ್ಟರ್ ಗುರು ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ನಿಮಗೆ ಮುಂದೆ ಯಾವ ಟ್ರ್ಯಾಕ್ಟರ್ ಬಗ್ಗೆ ಮಾಹಿತಿ ಬೇಕು ಕಮೆಂಟ್ ಮಾಡಿ ತಿಳಿಸಿ. ಅನ್ನದಾತ ಸುಖೀಭವ.
ಖುಷಿ ವಿಚಾರ ಅಂದರೆ ಶೋರೂಮ್ ಅವ್ರು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದು ತುಂಬ ಖುಷಿ ಆಗುತ್ತೆ.
ಧನ್ಯವಾದಗಳು.
ದುಃಖದ ಬಗ್ಗೆ ಮಾತಾಡೋದಾದರೆ ಇವತ್ತು ಪೊಲೀಸ್ ಅವ್ರಿಗೆ ಐನೂರು ರೂಪಾಯಿ ಫೈನ್ ಕಟ್ಟಿದ್ದು. ನಾನು ಹೋಗಿದ್ದ ಆ್ಯಕ್ಟಿವಾದಲ್ಲಿ ಹೆಲ್ಮೆಟ್ ಹಾಕಿಲ್ಲ ಅಂತ ಫೈನ್ ಹಾಕಿದ್ರು. ಮನೆಗೆ ಬಂದು ಬಿಲ್ ನೋಡ್ತೀನಿ, ನಾನು ಸೀಟ್ ಬೆಲ್ಟ್ ಹಾಕಿಲ್ಲ ಅಂತ ಫೈನ್ನ ಹಾಕಿದ್ದಾರೆ.
ಹಾಂ, ಹಿಂಗೆ ಬನ್ನಿ. ಹಾಂ, ಹಿಂಗೆ ನಿಲ್ಲಿಸ್ಬಿಡಿ.